Audio Jungle.
Start walking. Vision International Premier League की तरफ से Vision Premier League two thousand twenty six season nine, season nine, season nine. All parents are welcome. All parents are welcome. Vision Premier League. All parents, all parents, welcome, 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 welcome. Vision International, Vision Premier League, season nine, season nine. All parents are welcome, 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 welcome. Vision International School, season nine. All parents, एक राउंड, सिंगल एक राउंड पूरा।
बहुत अच्छा लगा कि बोले कि ये सिर्फ बच्चों का नहीं है, सब बच्चों के बाप ही खेल रहे हैं, इसलिए बच्चों को भी बहुत खुश होगा पिताजी को खेलते हुए देख के, माँ जी को खेलते हुए देख के। ಆಮೇಲೆ ನೀವು ಹೇಳ್ದಂಗೆ ನೂರಕ್ಕೆ ನೂರು ಸತ್ಯ ರೀ. ಈ ಕೆಲಸ ಮಾಡ್ಕಂತ ಬರೀ ಕೆಲಸನಲ್ಲಿ ಇರ್ತೀವಿ, ಹಿಂಗಾರ ಚೂರು ಎಂಜಾಯ್ ಮಾಡೋದಾಗ್ತೈತಿ. ಆಮೇಲೆ ಹಿಂಗಾರೆ ನಾವು ಸರಿಯಾಗಿದ್ರೇನೆ ಮಕ್ಳು ನೋಡ್ಕೊಳಕ್ ಸಾಧ್ಯ. ಅದಕ್ಕೆ ಬಹಳ ಒಳ್ಳೇದಾಯ್ತು, ಬಹಳ ಸಂತೋಷ ಆಯ್ತು ನನಗೆ ಅನ್ಸುತ್ತೆ. ಈ ಫೈನಲ್ ಟೀಮ್ ಅಲ್ಲ, ಫೈನಲ್ ಮ್ಯಾಚ್, ಅದಕ್ಕೆ ಎಲ್ಲರೂ ಸ್ಪೋರ್ಟ್ಸ್ ಮನಿಗೆ ಬೆಸ್ಟ್ ಆಫ್ ಲಕ್, ಚೆನ್ನಾಗಿ ಆಟಾಡ್ರಿ. ಮತ್ ಮುಗೀತ್ರಾ? ಒಳ್ಳೇದಾಯ್ತು. ವಿಷನ್ ಇಂಡಿಯನ್ ಚೆನ್ನಾಗಾಯ್ತು. ಕಂಗ್ರ್ಯಾಚುಲೇಷನ್ಸ್.
ಈ ಸಲ ಕಪ್ ನಮ್ದೇ.
Vijaya Nudi Kannada News Channel ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಇಲ್ಲಿ ವಿಷನ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿದ್ದೀವಿ. ಇಲ್ಲಿ ಮಕ್ಕಳಿನ ಪೋಷಕರಿಗೆ ಒಂದು ಸ್ಪೋರ್ಟ್ಸನ್ನು ಮಾಡ್ತಾಯಿದ್ರು, ಒಂದು ಕ್ರೀಡೆಯ ಅಂದರೆ ಇಲ್ಲಿ ಎಲ್ಲರಿಗೂ ಈ ಪೋಷ ಪೋಷಕರಿಗೆ ಒಂದು ಕ್ರೀಡೆಯನ್ನು ಆಡಿಸಿ ಮಕ್ಕಳಿಗೆ ಒಂದು ಖುಷಿ ಪಡುವಂಥ ಒಂದು ವೇದಿಕೆಯನ್ನು ಇಲ್ಲಿ ಸೃಷ್ಟಿ ಮಾಡಿದರು. ಇಲ್ಲಿ ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನರವರ ಸುಪುತ್ರ ಸಮರ್ಥ ಮಲ್ಲಿಕಾರ್ಜುನ ಅವರು ಈಗ ತಾನೇ ಆಗಮಿಸಿದ್ದಾರೆ. ನಮ್ಮ ಜೊತೆಗೆ ಅವರು ಇದ್ದಾರೆ. ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇವತ್ತು ಪೋಷಕರಿಗೆ ಒಂದು ಕ್ರೀಡೆಯನ್ನು ಇಲ್ಲಿ ಆಯೋಜಿಸಿದ್ರು.
ಹ್ಞೂ ರೀ.
ಈ ಕಾರ್ಯಕ್ರಮಕ್ಕೆ ತಾವು ಸಹ ಬಂದಿದ್ದೀರಿ ಮುಖ್ಯ ಅತಿಥಿಗಳಾಗಿ.
ಹ್ಞೂ ರೀ.
ಇದನ್ನು ಉದ್ದೇಶಿಸಿ ತಾವು ಏನು ಹೇಳಕ್ಕೆ ಬಯಸ್ತೀರಿ ಇವರಿಗೆ?
ಹ್ಞೂ ರೀ. ಇಲ್ರಿ, ವಿಷನ್ ಇಂಟರ್ನ್ಯಾಷನಲ್ ಭಾಳ ಒಳ್ಳೆ ಸ್ಕೂಲ್ ಅಂತಾನೆ ಅನ್ಕೊಂತೀನಿ. ಯಾಕಂದರೆ ಸಾವಿರದ ಏಳ್ನೂರು ಮಕ್ಕಳಿಗೆ ಶಿಕ್ಷೆ ಕೊಡ್ತಾರೆ. ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ಕಾರ್ಯ ಬರೇ ಪೇರೆಂಟ್ಸು, ಬರೇ ಫಾದರ್ಸ್ ಅಲ್ಲ, ಮದರ್ಸಿಗೂ ಕಾರ್ಯಕ್ರಮ ಇಟ್ಕೊಂಡಾರೆ. ಆಮೇಲೆ ಭಾಳ ಚೆನ್ನಾಗಿ ಅನಿಸ್ತು ಕೇಳಿ. ಈಗ ಎಲ್ಲರೂ ಇಂಥವೇ ಕಾರ್ಯಕ್ರಮ ಕಾರ್ಯಕ್ರಮಗಳು ಇಟ್ಕೊಳ್ರಿ ಅಂತಾನೆ ನಾನು ಬೇಡ್ಕೊಂತೀನಿ. ಯಾಕಂದರೆ ನಾವು ಎಲ್ಲರೂ ನೋಡ್ತಿರ್ತೀವಿ, ಬರೀ ಕಾರ್ಯಕ್ರಮ ಅಂದರೆ ಕ್ರಿಕೆಟ್ ಮ್ಯಾಚ್ ಅಂದರೆ ಮಕ್ಕಳಷ್ಟೇ ಆಟಾಡ್ತೀವಿ ಅನ್ಕೊಂಡಿರ್ತೀವಿ. ಬಟ್ ಈಗ ಫಾದರ್ಸು ಎಲ್ಲರೂ ನೋಡಿದ್ರೆ ಭಾಳ ಖುಷಿನಲ್ಲಿದ್ದರು. ಆಮೇಲೆ ಮಕ್ಳು ಅವ್ರಿಗಿಂತ ಜಾಸ್ತಿ ಖುಷಿನಲ್ಲಿದ್ದರು. ಅದಕ್ಕೆ ಹಿಂಗೆ ಎಲ್ಲರೂ ಕಾರ್ಯಕ್ರಮಗಳು ಮಾಡಿರಿ ಅಂತಲೇ ನಾನು ವಿಷನ್ ಇಂಟರ್ನ್ಯಾಷನಲ್ಗೆ ಒಂದು ಕಂಗ್ರ್ಯಾಚುಲೇಟ್ ಮಾಡೋಕ್ಕೆ ಅಷ್ಟೇ ಇಷ್ಟಪಡ್ತೀನಿ ರೀ.
ನಿಮ್ಮ ತಂದೆಯವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿದ್ದಾರೆ. ಕ್ರೀಡೆ ಅಂತಂದರೆ ಅವರಿಗೆ ತುಂಬ ಭಾಳ ಆಸಕ್ತಿ ಇದೆ. ತಾವು ಅವರು ಸುಪುತ್ರರಾಗಿದ್ದೀರಿ. ಈ ಕ್ರೀಡೆ ಬಗ್ಗೆ, ಕ್ರೀಡೆ ಅಭಿಮಾನಿಗಳಿಗೆ, ಕ್ರೀಡಾಪಟುಗಳಿಗೆ ತಾವು ಏನು ಆಲೋಚನೆಗಳು ಇಟ್ಕೊಂಡಿದ್ದೀರಿ ಮುಂದಿನ ದಿನಗಳಲ್ಲಿ?
ಹ್ಞೂ ರೀ. ಇಲ್ಲಿ ಮುಂದಿನ ದಿನಗಳಲ್ಲಿ ಈಗ ಎಲ್ಲ ಎಲ್ಲೆಲ್ಲಿ ಸ್ಪೋರ್ಟ್ಸಿಂದ ಫೆಸಿಲಿಟೀಸ್ ಇದಾವಲ್ರ, ಅವೆಲ್ಲ ಚೂರು ಡೆವಲಪ್ ಮಾಡೋದೇ ನೋಡ್ಬೇಕು ರೀ ಎಲ್ಲರೂ. ಯಾಕಂದ್ರೆ ಈಗ ಅಲ್ಲೇ ದಾವಣಗೆರೆಯಲ್ಲಿ ಸಾಕಷ್ಟು ಜಾಗಗಳನ್ನ ಡೆವಲಪ್ ಮಾಡ್ಯಾರ ರೀ. ಈ ಟೆನ್ನಿಸ್ಸು, ಸ್ವಿಮ್ಮಿಂಗ್ ಇರಲಿ, ಬ್ಯಾಡ್ಮಿಂಟನ್ ಇರಲಿ. ಆದರೆ ಇದು ಇನ್ನೂ ಜಾಸ್ತಿ ಮುಖಾಂತರಕ್ಕೆ ಡೆವಲಪ್ ಮಾಡಿದ್ರೆ ಚೆನ್ನಾಗಿ ಆಗ್ತೈತೆ ರೀ. ಈಗ ಒಂದು ಸಾಕರ್ ಫೀಲ್ಡ್ ಒಂದು ನೋಡಿದ್ದಿಲ್ಲ ನಾನು, ಅದನ್ನು ಹಾಕ್ರೆ ಹುಡುಗರು ಎಲ್ಲ ಇಷ್ಟಪಡ್ತಾರೆ.